ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ನಾವು Ather four fifty review ಮಾಡ್ತಾ ಇದ್ದೀರಿ. ಏಥರಲ್ಲಿ ನಾಲ್ಕು ಮಾಡೆಲ್ ಇದೆ. ಫಸ್ಟ್ ಮಾಡೆಲ್ ಬಂದು four fifty S, second model ಬಂದು four fifty X. Four fifty X ಅಲ್ಲಿ ನಮಗೆ ಎರಡು ಥರ ಸಿಗುತ್ತೆ, two point nine kilo watt ಮತ್ತು three point seven kilo watt. So ನಾಲ್ಕನೇ ಮಾಡೆಲ್ ಬಂದು ಫೋರ್ ಫಿಫ್ಟಿ ಏಪೆಕ್ಸ್, ಅದರಲ್ಲಿ ನಮಗೆ ಸೆವೆನ್ ಕಿಲೋ ವಾಟ್ಸ್ ಬ್ಯಾಟ್ರಿ ಇರುತ್ತೆ. ಸೊ ಇವತ್ತು ನಾವು ರಿವ್ಯೂ ಮಾಡ್ತಾರೋ ಗಾಡಿ ಬಂದು ಫೋರ್ ಫಿಫ್ಟಿ ಎಕ್ಸ್, ಇದರಲ್ಲಿ two point nine kilo watt battery ಇದೆ. ಸೊ ಗಾಡಿ ಡಿಸೈನ್ ನೋಡ್ತಾ ಇದ್ರೆ ತುಂಬಾ ಸ್ಲೀಕ್ ಮತ್ತೆ ಫ್ಯೂಚರಿಸ್ಟಿಕ್ ಆಗಿದೆ. ಟೋಟಲ್ ವೇಟ್ ಬಂದು two naught eight K G ಇದೆ, ತುಂಬಾ ಲೈಟ್ ವೇಟು. ಇದುವರೆಗೂ ರಿವ್ಯೂ ಮಾಡಿರೋ ಎಲ್ಲ ಎಲೆಕ್ಟ್ರಿಕ್ ಸ್ಕೂಟಿಯಲ್ಲಿ ಇದೇ ಲೈಟ್ ವೇಟ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಸಿಕ್ಸ್ ಕಲರ್ಸ್ ಬರುತ್ತೆ. ಸೊ ನಮ್ಮ ಹತ್ರ ಇರೋ ಕಲರ್ ಬಂದು ಸ್ಪೇಸ್ ಗ್ರೇ. ಸೊ ಈ ಕಲರು ಮ್ಯಾಟ್ ಮೆಟಾಲಿಕ್ ಫಿನಿಶ್ ಕೊಟ್ಟಿದ್ದಾರೆ. ಅದರಲ್ಲಿ ಸ್ಲೈಟ್ ಟಚ್ ಆಗಿ ಯೆಲ್ಲೋ ಕ್ರೋಮಿಂಗ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಫಿನಿಶಿಂಗ್ ಟಚಸ್ ಕೊಟ್ಟಿದ್ದಾರೆ. ಇಲ್ಲಿ ಫ್ರೇಮ್ ಆಗಿರ್ಬೋದು, ಮತ್ತೆ ಇಲ್ಲಿ ಏಥರ್ ಅಂತ ಬ್ರ್ಯಾಂಡಿಂಗ್ ಇದೆ, ಮತ್ತೆ ಮಾಡೆಲ್ನು ಇಲ್ಲಿ ತೋರಿಸಿದ್ದಾರೆ. ಸೊ ಈ ತರ ಯೆಲ್ಲೋ ಟಚಸ್ ಎಲ್ಲ ತುಂಬಾ ಚೆನ್ನಾಗಿದೆ. ವೀಲ್ ಹತ್ರ ಯೆಲ್ಲೋ ಟಚಸ್ ಕೊಟ್ಟಿದ್ದಾರೆ, ಮತ್ತೆ ಹಿಂದೆ ಸಸ್ಪೆನ್ಷನ್ ಕಲರ್ಗೂ ಇದು ಮ್ಯಾಚ್ ಆಗುತ್ತೆ. ಸೊ ನಾವು ರಿವ್ಯೂ ಮಾಡಿರೋ ಎಲ್ಲ ಗಾಡಿಯಲ್ಲಿ ಸಿಮಿಲರ್ ಫೀಚರ್ ಏನು ಅಂತಂದ್ರೆ, ಸೊ ಚೇತಕ್ಗೆ ಪುಷ್ ಸ್ಟಾರ್ಟ್ ಇದೆ, ಓಲಾಗೆ ಪಾಸ್ವರ್ಡ್ ಇದೆ. ಸೊ ಏಥರಲ್ಲಿ ಅವೆರಡೂ ಇಲ್ಲ, ಡಿಫ್ರೆಂಟ್ ಆಗಿ ಅವರು ಕೀ ಆಪ್ಷನ್ ಕೊಟ್ಟಿದ್ದಾರೆ. ಸೊ ನಾವು ಕೀನ ಆನ್ ಮಾಡಿದ ತಕ್ಷಣ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆನ್ ಆಗುತ್ತೆ. ಸೊ ಆನ್ ಮಾಡಿದ ತಕ್ಷಣ ಈ ತರ ಲೈಟ್ಸ್ ಆನ್ ಆಗುತ್ತೆ. ಸೊ ಎರಡು ಕಡೆ ಈ ತರ ಚಿಕ್ಕ ಲೈಟ್ಸು ಮತ್ತೆ ಇಲ್ಲೊಂದು ದೊಡ್ಡ ಲೈಟ್ ಇದೆ, ತುಂಬಾ ಬ್ರೈಟ್ ಇದೆ. ಸೊ ಇಂಡಿಕೇಟರು ಈ ಚಿಕ್ಕ ಲೈಟ್ ಅಲ್ಲೇನೆ ಇನ್ಕ್ಲೂಡ್ ಮಾಡಿದ್ದಾರೆ. ಹೈ ಬೀಮ್ ಹಾಕಿದ್ರೆ ಈ ತರ ಕಾಣಿಸುತ್ತೆ, ಲೋ ಬೀಮ್ ಅಲ್ಲಿ ಈ ತರ ಇರುತ್ತೆ. ಸೊ ಡಿಫಾಲ್ಟ್ ನಮಗೆ ಲೋ ಬೀಮ್ ಅಲ್ಲೇ ಆನ್ ಆಗುತ್ತೆ. ಸೊ ನಾವು ಬೇಕು ಅಂತ ಅಂದಾಗ ಹೈ ಬೀಮ್ ಹಾಕೊಬೋದು. ಡಿ ಆರ್ ಎಲ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ. ಸೊ ಹಿಂದೆ ನೋಡೋಣ ಬನ್ನಿ. ಸೊ ಹಿಂದೆಗಡೆ ನೋಡಕ್ ಹೋದ್ರೆ ನಮಗೆ ರೆಕ್ಟಾಂಗ್ಯುಲರ್ ಶೇಪ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇಂಡಿಕೇಟರ್ ಅದ್ರ ಕೆಳಗಡೆನೆ ಕೊಟ್ಟಿದ್ದಾರೆ. ತುಂಬಾ ಸ್ಲೀಕ್ ಮತ್ತೆ ಫ್ಯೂಚರಿಸ್ಟಿಕ್ ಡಿಸೈನ್ ಕೊಟ್ಟಿದ್ದಾರೆ. ಸೊ ನಮ್ಗೆ ಇಲ್ಲೊಂದು ಲೈಸೆನ್ಸ್ ಎಲ್ ಇ ಡಿನೂ ಬರುತ್ತೆ ನೈಟ್ ಹೊತ್ತಲ್ಲಿ ಲೈಸೆನ್ಸ್ ವಿಸಿಬಲ್ ಆಗಿರೋದಕ್ಕೆ. ಸೊ ಲೈಟ್ದು ಅಷ್ಟಾಗಿದ್ರೆ ಬಾಡಿ ಬಗ್ಗೆ ಮಾತಾಡಕ್ ಹೋದ್ರೆ, ಸೊ ಈ ಗಾಡಿಯಲ್ಲಿ ಕಂಪ್ಲೀಟ್ಲಿ ಫೈಬರ್ ಇರೋದು, ಯಾವುದೇ ಮೆಟಲ್ ಇಲ್ಲ. ಸೊ ಮೇ ಬಿ ಸಮ್ ಪಾರ್ಟ್ಸ್ ಅಲ್ಲಿ ಮೆಟಲ್ ಇದೆ. ಸೊ ಬಾಡಿ ಎಲ್ಲ ಆಲ್ಮೋಸ್ಟ್ ಆಲ್ ಫೈಬರೇ ಇದೆ ನಮಗೆ. ವೆಹಿಕಲ್ ವಾರಂಟಿ ಬಂದು ತ್ರೀ ಇಯರ್ಸ್ ಇಲ್ಲ ಅಂದ್ರೆ ಮೂವತ್ತು ಸಾವಿರ ಕಿಲೋಮೀಟರ್ ತನಕ ಗಾಡಿಗೆ ವಾರಂಟಿ ಇದೆ. ಸೊ ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಬ್ಯಾಟ್ರಿಗೂ ಸ್ವಲ್ಪ ವ್ಯಾರಂಟಿ ಇದೆ. ಸೇಮ್ ವೆಹಿಕಲ್ಗೆ ಏನು ವ್ಯಾರಂಟಿ ಕೊಟ್ಟಿದಾರೋ ಅದೇ ಬ್ಯಾಟ್ರಿ ಕೊಟ್ಟಿದ್ದಾರೆ. ತ್ರೀ ಇಯರ್ಸ್ ಇಲ್ಲ ಅಂದ್ರೆ ಮೂವತ್ತು ಸಾವಿರ ಕಿಲೋಮೀಟರು. ಅದ್ರ ನಾವು ಪೇ ಮಾಡಿ ಎಕ್ಸ್ಟೆಂಡ್ ಮಾಡ್ಕೊಬೋದು. ಎಕ್ಸ್ಟೆಂಡ್ ಮಾಡಿದ್ರೆ ನಮಗೆ ಸಿಕ್ಸ್ ಇಯರ್ಸ್ ವ್ಯಾರಂಟಿ ಇಲ್ಲ ಅಂದರೆ ಸಿಕ್ಸ್ಟಿ ತೌಸಂಡ್ ಕಿಲೋಮೀಟರ್ ಸಿಗುತ್ತೆ. ವಾರಂಟಿ ಬಗ್ಗೆ ಇಷ್ಟ ಆಗಿದ್ರೆ ಬ್ಯಾಟ್ರಿ ಏನು ಮಾಡಿದ್ದಾರೆ ಅಂತಂದರೆ, ಸೊ ಬ್ಯಾಟ್ರಿ ನಮಗೆ ವಾಟರ್ ಮತ್ತು ಡಸ್ಟ್ ರೆಸಿಸ್ಟೆನ್ಸ್ ಇದೆ. ಸೊ ಬ್ಯಾಟ್ರಿ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ ಇದೆ. ಸೊ ಚಾರ್ಜಿಂಗ್ ಬಗ್ಗೆ ನಾವು ಮಾತಾಡೋಕೆ ಹೋದ್ರೆ, ಕೀನ ಲೆಫ್ಟ್ ಫುಲ್ ತಿರುಗಿಸಿದ್ರೆ ನಮಗೆ ಬೂಟ್ ಓಪನ್ ಆಗುತ್ತೆ. ಬೂಟ್ ಸ್ಪೇಸ್ ನಮಗೆ twenty two litres of boot space ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ನಮ್ ಗಾಡಿ ಚಾರ್ಜರ್ ಇದೆ. ಸೊ ಸಾಕೆಟ್ ಈ ತರ ಇರುತ್ತೆ. ಸೊ ಇದನ್ನ ನಿಮಗೆ ಸೊ ಫಾಸ್ಟ್ ಚಾರ್ಜರ್ ಅವೈಲಬಿಲಿಟಿನೂ ಇದೆ ಅನ್ಸುತ್ತೆ, ಅದನ್ನ ನೀವು ಪೇ ಮಾಡಿ ತಗೊಬೇಕು. ಸೊ ಈ ತರ ಸಾಕೆಟ್ ಕೊಡ್ತಾರೆ. ಸೊ ಮಾಮೂಲಿ ನೀವು ಆಚೆಗಡೆ ಸೊ ಆ ತರ ಚಾರ್ಜಿಂಗ್ ಸಾಕೆಟ್ ಆಚೆ ಹಾಕೊಂಡ್ರೆ ನಿಮಗೆ ಗಾಡಿ ಆಚೆ ನಿಲ್ಸ್ಕೊಂಡೆ ಚಾರ್ಜಿಂಗ್ ಹಾಕ್ಬೋದು. ಸಾಕೆಟ್ ನೋಡಿದ್ರೆ charging zero to hundred percent ಆಗೋದಕ್ಕೆ eight hours thirty six minutes ತೊಗೊಳುತ್ತೆ two point nine kilo watt ಬ್ಯಾಟ್ರಿಗೆ. Three point seven kilo watt ಬ್ಯಾಟ್ರಿಗೆ five hours thirty eight minutes ತೊಗೊಳುತ್ತೆ zero to hundred. So basically two to three hours difference ಇದೆ ಟೂ ಪಾಯಿಂಟ್ ನೈನ್ಗೂ ಮತ್ತು three point seven kilo watt ಬ್ಯಾಟ್ರಿಗೆ. Two point nine kilo watt ಬ್ಯಾಟ್ರಿಗೆ almost all ನಿಮಗೆ ರೇಂಜು ನೈಂಟಿ ಕಿಲೋಮೀಟರ್ಸ್ ಹಂಗೆ ಸಿಗುತ್ತೆ. ಅದೇ three point seven kilo watt ಬ್ಯಾಟ್ರಿಗೆ one thirty five to one forty ಹಂಗೆ ರೇಂಜ್ ಸಿಗುತ್ತೆ. ಇನ್ನೊಂದು ಏನು ಕ್ರೇಜಿ ಫೀಚರ್ ಕೊಟ್ಟಿದ್ದಾರೆ ಅಂತಂದ್ರೆ ಏಥರಲ್ಲಿ ಗಾಡಿ ಥ್ರಾಟಲ್ ಕೊಡ್ದಿರಾ ನೀವು ಸ್ಲೋಪಲ್ಲಿ ಹೋಗ್ತಾ ಇದ್ರೆ ರೀಜನ್ರೇಟ್ ಆಗಿ ಚಾರ್ಜಿಂಗ್ ಆಗ್ತಾ ಹೋಗುತ್ತೆ. ಸೊ ಚಾರ್ಜ್ ವೈಲ್ ಮೂವ್ ಅಂತ ಫೀಚರ್ ಹೆಸರು. ಗಾಡಿ ಮೂವ್ಮೆಂಟ್ ಅಲ್ಲಿ ಇದ್ದಾಗ ರೀಜನ್ರೇಟ್ ಆಗಿ ಚಾರ್ಜ್ ಆಗುತ್ತೆ. ಚಾರ್ಜಿಂಗ್ ಬಗ್ಗೆ ಎಲ್ಲ ಅಷ್ಟಿದೆ ಇನ್ಫಾರ್ಮೇಶನ್. ಸೊ ಈ ಮಾಡೆಲ್ ಬಂದು four fifty X two point nine kilo watt battery. So ಈ ಗಾಡಿ ಪ್ರೈಸ್ ಬಂದು one lakh sixty eight thousand ಆಗಿದೆ. ಸೊ ಇನ್ಶೂರೆನ್ಸ್ ಬಂದು ಟೆನ್ ತೌಸಂಡ್ ಮತ್ತೆ ನಾರ್ಮಲ್ ಸರ್ವಿಸ್ ಬಿಟ್ರೆ ನಿಮಗೆ ಏಟ್ ಹಂಡ್ರೆಡ್ ಇಂದ ತೌಸಂಡ್ ರುಪೀಸ್ ಚಾರ್ಜ್ ಆಗುತ್ತೆ. ಸೊ ಇಯರ್ಲಿ ಟ್ವೈಸ್ ಇಲ್ಲ ಅಂತಂದ್ರೆ ತೌಸಂಡ್ ಕಿಲೋಮೀಟರ್ಸ್ಗೆ ಒಂದ್ ಸರ್ವಿಸ್ ಆಗೋದು. ಸೊ ಒಂದ್ ವರ್ಷದಲ್ಲಿ ನಿಮಗೆ ಎರಡು ಸರ್ವಿಸ್ ಇರುತ್ತೆ. ಫಸ್ಟ್ ಸರ್ವಿಸ್ ಬಂದು ಮೈನರ್ ಸರ್ವಿಸ್, ಸೆಕೆಂಡ್ ಸರ್ವಿಸ್ ಬಂದು ಮೇಜರ್ ಸರ್ವಿಸ್. ಸೊ ಏಥರ್ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಸಬ್ಸ್ಕ್ರಿಪ್ಷನ್ಸ್ ಬಿಟ್ಟಿದ್ದಾರೆ. ಸೊ ಈ ಸಬ್ಸ್ಕ್ರಿಪ್ಷನ್ಸ್ ಎಲ್ಲ ನೀವು ಇಯರ್ಲಿ ಒನ್ಸ್ ಪೇ ಮಾಡಬೇಕು. ಸೊ ನೀವು ಗಾಡಿನ ಸಬ್ಸ್ಕ್ರಿಪ್ಷನ್ ಇಲ್ದಿರ ನೀವು ಸರ್ವಿಸ್ ಬಿಟ್ರೆ ಫೈವ್ ಹಂಡ್ರೆಡ್ ಪ್ಲಸ್ ಕನ್ಸ್ಯೂಮಬಲ್ಸ್ ಆಗುತ್ತೆ. ಸೊ ಏನೇನ್ ಸಬ್ಸ್ಕ್ರಿಪ್ಷನ್ ಇದೆ ಅಂತಂದ್ರೆ, ಸೊ ಬೇಸಿಕ್ದು ಪ್ರೈಸ್ ಬಂದು ತೌಸಂಡ್ ರುಪೀಸು, ನಿಮಗೆ ಎಮರ್ಜೆನ್ಸಿ ಅಸಿಸ್ಟೆನ್ಸ್ ಸಿಗುತ್ತೆ. ಸೊ ಅದು ಬಿಟ್ಟು ನಿಮ್ಗೆ ಏನೇ ಅಡ್ವಾಂಟೇಜಸ್ಸು ಇರೋದಿಲ್ಲ. ಸೊ ಎರಡನೇ ಪ್ಯಾಕೇಜ್ ಬಂದು ಲೈಟ್ ಅಂತ two thousand four hundred rupees. ಅದರಲ್ಲಿ ನಿಮಗೆ ಎಮರ್ಜೆನ್ಸಿ ಹೆಲ್ಪು, ಸರ್ವಿಸ್ ಕಾಸ್ಟ್ ಎಲ್ಲ ಡಿಕ್ರೀಸ್ ಆಗುತ್ತೆ. ವೇರ್ ಅಂಡ್ ಟೇರ್ ಪಾರ್ಟ್ಸ್ ಏನಾದರೂ ಇದ್ರೆ ಆ ಪ್ಯಾಕೇಜಲ್ಲಿ ಕವರ್ ಆಗೋಗುತ್ತೆ. ಮೂರನೇದು ಬಂದು ಪ್ರೋ ಅಂತ. ಪ್ರೋ ಬೇಸಿಕ್ಲಿ ನೀವು three thousand six hundred rupees pay ಮಾಡಬೇಕು. ಸೊ ಲೈಟಲ್ಲಿ ಏನೇನು ಆಪ್ಷನ್ಸ್ ಇದೋ ಅದೇ ಇರುತ್ತೆ, ಆದರೆ ಪಿಕಪ್ ಆ್ಯಂಡ್ ಡ್ರಾಪ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ. ಸೊ ಸಬ್ಸ್ಕ್ರಿಪ್ಷನ್ ಬಗ್ಗೆ ಏನಾದರೂ ತಿಳ್ಕೊಬೇಕಂದ್ರೆ ಅಫಿಷಿಯಲ್ ಪೇಜ್ನ ಲಿಂಕ್ ಹಾಕಿರ್ತೀನಿ, ಅಲ್ಲೋಗೆಲ್ಲ ನೀವು ನೋಡ್ಕೊಬೋದು. ಎಲ್ಲ ಎಲೆಕ್ಟ್ರಿಕ್ ಗಾಡಿ ಇದ್ದಂಗೂ ಇದರಲ್ಲೂ ಟ್ರಾನ್ಸ್ಮಿಷನ್ ಬೆಲ್ಟ್ ಇದೆ. ಸೊ ಇವಾಗ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋಣ.
ನಾವು ಕೀನ ಹಿಂಗೆ ಆನ್ ಮಾಡಿದ ತಕ್ಷಣ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆನ್ ಆಗುತ್ತೆ. ಸೊ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮಗೆ seventeen point seven centimeter T F T display ಇದೆ. ಸೊ ಟಚ್ ಸ್ಕ್ರೀನ್ ಆಪ್ಷನ್ಸ್ ಇದೆ ನಮ್ಗೆ ಇಲ್ಲಿ. ಸೊ ಒಂಚೂರು ಟೆಕ್ನಿಕಲ್ ಹೋಗ್ಬೇಕು ಅಂತಂದ್ರೆ ಇದರಲ್ಲಿ ಟೂ ಜಿ ಬಿ ರ್ಯಾಮ್ ಇದೆ, ಸಿಕ್ಸ್ಟೀನ್ ಜಿ ಬಿ ಸ್ಟೋರೇಜ್ ಇದೆ. ಸೊ ಸಾಫ್ಟ್ವೇರ್ ಬಂದು ಸ್ನ್ಯಾಪ್ ಡ್ರ್ಯಾಗನ್ ಇದೆ, ಫೋರ್ ಜಿ ಕನೆಕ್ಟಿವಿಟಿ ಆಪ್ಷನ್ಸ್ ಇದೆ, ಮತ್ತೆ ಗೂಗಲ್ ಮ್ಯಾಪ್ ನ್ಯಾವಿಗೇಷನ್. ಸೊ ನಮ್ಗೆ ಏನೇನಿದೆ ಅಂತಂದ್ರೆ ಇಲ್ಲಿ ಬ್ಲೂಟೂತ್ ಆಪ್ಷನ್ ಇದೆ, ಇಲ್ಲಿ ಕರೆಂಟ್ ರೈಡ್ ನಾವ್ ಎಷ್ಟು ಮುಗಿಸಿದಿರಿ ಮತ್ತೆ ಓಡೋಮೀಟರ್ ಇದೆ. ಸೊ ಹಂಗೆ ಟಾಗಲ್ ಮಾಡಿದ್ರೆ ನಮ್ಗೆ ಟ್ರಿಪ್ ಎ ಕಾಣಿಸುತ್ತೆ. ಆಮೇಲೆ ಆವರೇಜ್ ಸ್ಪೀಡ್ ಎಷ್ಟಿದೆ ಅಂತ ಇಲ್ಲಿ ತೋರಿಸ್ತಿದೆ. ಆಮೇಲೆ ಇಲ್ಲಿ ನಮ್ಗೆ ಬ್ರ್ಯಾಂಡಿಂಗ್ ಇದೆ, ಈಕೋ ಮೋಡ್ ಮತ್ತೆ ಇದ್ರಲ್ಲಿ ಎಷ್ಟು ಬರುತ್ತೆ ರೇಂಜ್ ಅಂತ ತೋರಿಸ್ತಿದೆ. ಅಕಸ್ಮಾತ್ ನಾವ್ ಇಲ್ಲಿ ಮೋಡ್ ನ ಚೇಂಜ್ ಮಾಡೋ ಸ್ವಿಚ್ ನ ಏನಾದ್ರೂ ಚೇಂಜ್ ಮಾಡಿದ್ರೆ ನಮ್ಗೆ ಇಲ್ಲಿ ಮೋಡ್ಸ್ ಚೇಂಜ್ ಆಗುತ್ತೆ. ಸೊ ಈಗ ರೈಡ್ ಅಲ್ಲಿ ಇದೆ, ಸ್ಪೋರ್ಟ್ಸ್ ಅಲ್ಲಿ ಇದೆ, ಮತ್ತೆ ಲಾಸ್ಟ್ ಅಲ್ಲಿ ರ್ಯಾಪ್ ಅಂತ. ಸೊ ಒಂದೊಂದು ಮೋಡಲ್ಲೂ ನಮಗೆ ರೇಂಜು ಡಿಫ್ರೆನ್ಸ್ ಆಗುತ್ತೆ. ಸೊ ಈಕೋ ಅಲ್ಲಿ ಇವಾಗ ಏಯ್ಟಿ ಪರ್ಸೆಂಟ್ ಇರೋದಕ್ಕೆ ಸೆವೆಂಟಿ ಸಿಗ್ತದೆ. ರೈಡ್ ಅಲ್ಲಿ ನಮಗೆ ಫಿಫ್ಟಿ ನೈನ್ ಕಿಲೋಮೀಟರ್ ಸಿಗ್ತಿದೆ. ಸ್ಪೋರ್ಟ್ಸ್ ಅಲ್ಲಿ fifty five kilometre. So wrap ಬಂದು ಪವರ್ಫುಲ್ ಮೋಡ್, ಇದ್ರಲ್ಲಿ ಫುಲ್ ಪೊಟೆನ್ಶಿಯಲ್ ಸಿಗುತ್ತೆ, ಫುಲ್ ಪವರ್ ಇರುತ್ತೆ ನಿಮ್ಗೆ ಇದ್ರಲ್ಲಿ. ಸೊ ಅದಕ್ಕೆ ಕಡಿಮೆ ರೇಂಜ್ ತೋರಿಸ್ತಿದೆ. ಮತ್ತೆ ರೈಟ್ ನೋಡಿದ್ರೆ ನಾವು ಇಲ್ಲಿ ಗೂಗಲ್ ಮ್ಯಾಪ್ಸ್ ಇದೆ. ನಮ್ಗೆ ಅಷ್ಟೊಂದೇನ್ ವಿಸಿಬಿಲಿಟಿ ಇಲ್ಲ ಅಂತ ಅಂದಾಗ ಇದನ್ನ ಹಿಂಗೆ ಪುಷ್ ಮಾಡಿದ್ರೆ ಈ ಕಡೆ ಟ್ರಿಪ್ ಏನಿರುತ್ತಲ್ಲ ಅದು ಹೋಗುತ್ತೆ. ಮತ್ತೆ ನಮ್ಗೆ ಇಲ್ಲಿ ಗೂಗಲ್ ಮ್ಯಾಪ್ಸ್ ದೊಡ್ಡ ಡಿಸ್ಪ್ಲೇ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಮೇಲೆ ನೀವು ನೋಡಿದ್ರೆ ಬ್ಲೂಟೂತ್ ಆಪ್ಷನ್ ಆನ್ ಅಲ್ಲಿ ಇದೆ. ಅಕಸ್ಮಾತ್ ಫೋನ್ ಏನಾದ್ರು ಕನೆಕ್ಟ್ ಮಾಡ್ಕೊಂಡ್ರೆ ಸಿಗ್ನಲ್ಸ್ ನೋಡ್ಬೋದು. ಮತ್ತೆ ಇಲ್ಲಿ ಟೈಮ್ ತೋರಿಸ್ತಿದೆ. ಇಲ್ಲಿ ಮೆನ್ಯೂ ಬಾರ್ ಇದೆ. ಮೆನ್ಯೂ ಬಾರ್ ಅಲ್ಲಿ ನಿಮ್ಗೆ ಓನರ್ ಹೆಸರು ಮತ್ತೆ ಡಾಕ್ಯುಮೆಂಟೇಶನ್ಸ್ ಇದೆ. ಡಾಕ್ಯುಮೆಂಟೇಶನ್ ಏನು ಅಂತಂದ್ರೆ ನಮ್ ಲೈಸೆನ್ಸ್ ಮತ್ತೆ ಆರ್ ಸಿ ಕಾರ್ಡ್ ಏನಾದ್ರು ಇದ್ರೆ ಇದರಲ್ಲಿ ರಿಜಿಸ್ಟರ್ ಮಾಡ್ಬೋದು. ಪೊಲೀಸ್ ಅವ್ರು ಯಾರಾದ್ರೂ ಇಟ್ಕೊಂಡ್ರು ನಮ್ಗೆ ಈ ಫೀಚರ್ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಹಂಗೆ ರೈಟ್ ಅಲ್ಲಿ ನೋಡಿದ್ರೆ ಕ್ವಿಕ್ ಕಂಟ್ರೋಲ್ಸ್ ಇದೆ. ಸೊ ಬೇಸಿಕ್ಲಿ ನೀವು ಬೇಗ ಏನಾದ್ರು ಚೇಂಜಸ್ ಮಾಡ್ಬೇಕಂದ್ರೆ ನಿಮ್ಗೆಲ್ಲ ಚಿಕ್ಕದಾಗಿ ಇಲ್ಲೇ ಕೊಟ್ಟಿರ್ತಾರೆ. ಸೊ ಬ್ರೈಟ್ನೆಸ್ ನ ಡಿಕ್ರೀಸ್ ಮಾಡ್ಕೊಳೋದು, ಇನ್ಕ್ರೀಸ್ ಮಾಡೋದು. ಅಕಸ್ಮಾತ್ ಬ್ಲೂಟೂತ್ ಕನೆಕ್ಟ್ ಆದಾಗ ಸೊ ಕಾಲ್ ಆಪ್ಷನ್ ತೋರಿಸ್ಬೇಕಾ ಬೇಡ ಅಂತ ಇಲ್ಲಿ ನೀವು ಆಪ್ಷನ್ಸ್ ಚೇಂಜ್ ಮಾಡ್ಕೊಬೋದು. ಇಂಡಿಕೇಟರ್ ಅಂತ ಅಂದ್ರೆ ಸೊ ನೀವೇನಾದ್ರೂ ಇಂಡಿಕೇಟರ್ ನ ಆನ್ ಮಾಡಿದ್ರೆ ನಿಮ್ಗೆ ಬೀಪಿಂಗ್ ಸೌಂಡ್ ಬರುತ್ತೆ. ಅದೇನಾದ್ರೂ ನಿಮ್ಗೆ ಇಷ್ಟ ಇಲ್ಲ ಅಂತ ಅಂದಾಗ ಇದೊಂದು ಆಪ್ಷನ್ ಒತ್ತಿದ್ರೆ ನಿಮ್ಗೆ ಬೀಪಿಂಗ್ ಸೌಂಡ್ ಇರೋದಿಲ್ಲ. Same goes to park assist. So ನೀವೇನಾದ್ರೂ ರಿವರ್ಸ್ ಹಾಕಿದಾಗ ಬೀಪಿಂಗ್ ಸೌಂಡ್ ಬರುತ್ತೆ. ಅದ್ ಬೇಡ ಅಂತಂದ್ರೆ ನೀವು ರಿವರ್ಸ್ ಅಸಿಸ್ಟ್ ನ ಆಫ್ ಮಾಡ್ಬೋದು. ಸೊ ರಿವರ್ಸ್ ಅಸಿಸ್ಟ್ ಸೌಂಡ್ ಏನಕ್ಕೆ ಇರೋದು ಅಂತಂದ್ರೆ ಹಿಂದೆ ಇರೋರ್ಗೆ ಗೊತ್ತಾಗ್ಲಿ ಅಂತ. ಆಟೋ ಹೋಲ್ಡ್ ಇದೆ ಮತ್ತೆ ಸ್ಮಾರ್ಟ್ ಈಕೋ ಇದೆ. ಇನ್ಕಾಗ್ನಿಟೋ ಮೋಡ್ ಇದೆ. ಸೊ ಇದು ಪ್ರೈವಸಿ ಮೋಡ್ ಮತ್ತೆ ಆಟೋ ಹೋಲ್ಡ್ ಇದೆ. ಸೊ ಆಟೋ ಹೋಲ್ಡ್ ನೀವೇನಾದ್ರೂ ಆನ್ ಮಾಡ್ಕೊಂಡ್ರೆ ಸ್ಲೋಪ್ ಅಲ್ಲಿ ಏನಾದ್ರೂ ಇದ್ದಾಗ ಬ್ರೇಕ್ಸ್ ನ ಹಿಡ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಸೊ ಅದೇ ನಮ್ಗೆ ಮ್ಯಾನ್ಯುಯಲಿ ಬ್ರೇಕ್ಸ್ ನ ಹೋಲ್ಡ್ ಮಾಡುತ್ತೆ. ಸೊ ತಕ್ಷಣಕ್ಕೆ ಇದು ಆಫ್ ಅಲ್ಲಿ ಇತ್ತು, ಆಫ್ ಅಲ್ಲೇ ಇರ್ಲಿ. ಸ್ಮಾರ್ಟ್ ಈಕೋ ಬಂದು ನಮ್ಗೆ ರೇಂಜ್ ನ ಇನ್ಕ್ರೀಸ್ ಮಾಡುತ್ತೆ ಆಪ್ಷನ್. ಸೊ ನಿಮ್ಗೆ ಇದು ಕ್ವಿಕ್ ಕಂಟ್ರೋಲ್ಸ್ ಏನಾದ್ರು ಬೇಡ, ಇನ್ ಡೆಪ್ತ್ ಆಗಿ ನೀವು ಹೋಗ್ಬೇಕು ಅಂತಂದ್ರೆ ಸೆಟ್ಟಿಂಗ್ಸ್ ಐಕಾನ್ ಇದೆ, ಅದನ್ನ ಪ್ರೆಸ್ ಮಾಡಿದ್ರೆ ನಿಮ್ಗೆ ಸೇಮ್ ಆಪ್ಷನ್ಸ್ ಬ್ರೀಫ್ ಆಗಿ ನೋಡ್ಬೋದು. ಸೊ ಇಲ್ಲಿ ಬ್ರೈಟ್ನೆಸ್ ಇದೆ, ಆಲ್ರೆಡಿ ನೋಡಿದಿರಿ. ಆಟೋ ಬ್ರೈಟ್ನೆಸ್ ಹಾಕೋಬಹುದು, ಬೇಸ್ಡ್ ಆನ್ the light ಅದು ನಮ್ಗೆ ಅಡ್ಜಸ್ಟ್ ಮಾಡಿ ತೋರಿಸುತ್ತೆ. ಸೊ ಇದರಲ್ಲಿ ಎರಡ್ ತರ ಮೋಡ್ ಇದೆ, ಡಾರ್ಕ್ ಮೋಡ್ ಮತ್ತೆ ಲೈಟ್ ಮೋಡ್. ಇವಾಗ ಪ್ರೆಸೆಂಟ್ಲಿ ಲೈಟ್ ಮೋಡ್ ಅಲ್ಲಿ ಇದೆ. ಆಟೋ ಥೀಮ್ ಏನಾದ್ರು ನಾವು ಆನ್ ಮಾಡಿದ್ರೆ ಕತ್ಲಿದ್ದಾಗ ಡಾರ್ಕ್ ಆಗುತ್ತೆ, ಬೆಳಕಿದ್ದಾಗ ಲೈಟ್ ಆನ್ ಆಗುತ್ತೆ. ಸಿಮಿಲರ್ ಆಪ್ಷನ್ಸ್ ಇಲ್ಲೇ ಇದೆ. ಸೊ ಒಂದೆರಡು ಫೀಚರ್ಸ್ ಇಲ್ಲಿ ಆಡ್ ಆಗುತ್ತೆ. ಅದ್ ಯಾವ್ದಾವ್ದು ಅಂತಂದ್ರೆ guide me home light on ಆಗುತ್ತೆ, ಆಪ್ಟಿಮಲ್ ಚಾರ್ಜಿಂಗ್, ಕನೆಕ್ಟಿವಿಟಿ ಬಂದು ಇಲ್ಲಿ ಬ್ಲೂಟೂತ್ ಟರ್ನ್ ಆನ್ ಮಾಡಿದಿರಿ ಗಾಡಿದು, ಅದನ್ನ ತಕ್ಷಣಕ್ಕೆ ಆಫ್ ಮಾಡೋಣ. ಸೊ ಅಕಸ್ಮಾತ್ ನೀವೇನಾದ್ರೂ ಆನ್ ಮಾಡಿದ್ರೆ ನಿಮ್ಗೆ ಇಲ್ಲಿ ತೋರಿಸುತ್ತೆ. ಏಥರ್ ಆಪ್ ಆನ್ ಮಾಡ್ಕೊಂಡು ಬ್ಲೂಟೂತ್ ಆನ್ ಮಾಡಿದ್ರೆ ಈ ಸ್ಕ್ಯಾನರ್ ಸ್ಕ್ಯಾನ್ ಮಾಡಿದ್ಮೇಲೆ ನಿಮ್ಗೆ ಫೋನ್ ಕನೆಕ್ಟ್ ಆಗುತ್ತೆ. So phone calls turn on turn off ಇದೆ. ಮ್ಯೂಸಿಕ್ ಇಲ್ಲೇ ನೀವೆಲ್ಲ ಚೇಂಜಸ್ ಮಾಡ್ಬೋದು. ಸೊ ಬ್ಲೂಟೂತ್ ಆಫ್ ಮಾಡೋಣ ಈಗ. ಸೊ ನೋಟಿಫಿಕೇಶನ್ಸ್, ನೀವೇನಾದ್ರೂ ಫೋನ್ ಕನೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಏನಾದ್ರು ನೋಟಿಫಿಕೇಶನ್ಸ್ ಇದ್ರೆ ಇಲ್ಲೇ ತಿಳಿಸುತ್ತೆ. ಸೊ ಬೇಸಿಕ್ಲಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಇಷ್ಟೇನೆ. So, ಪಕ್ಕದಲ್ಲಿ ಸ್ವಿಚಸ್ ನಾವು ನೋಡಕ್ ಹೋದ್ರೆ ಇಲ್ಲಿ ಹೈ ಬೀಮ್ ಮತ್ತೆ ಲೋ ಬೀಮ್ ಇದೆ. ಸೊ ಬೇಸಿಕ್ಲಿ ನಾವು ಹೈ ಬೀಮ್ ಮತ್ತೆ ಲೋ ಬೀಮ್ ನ ಆನ್ ಮಾಡ್ಕೊಳೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ವಿಚ್ ಗೇರ್ ಕೊಟ್ಟಿದ್ದಾರೆ. ಸೊ ಹೊಸದಾಗಿ ಆ್ಯಡ್ ಆನ್ ಆಗಿರೋದು ಇದು. ಮತ್ತೆ ಅದ್ರ ಕೆಳಗಡೆ ನಮಗೆ ಇಂಡಿಕೇಟರ್ ಇದೆ. ಸೊ ಲೆಫ್ಟ್ ಮತ್ತೆ ರೈಟು ಇಂಡಿಕೇಟರ್ಸ್ ಏನಾದರೂ ಆನ್ ಆಗಿದ್ರೆ ನಿಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲೇ ತೋರಿಸುತ್ತೆ, ಮತ್ತೆ ಸೌಂಡ್ ಇರೋದ್ರಿಂದ ನಿಮಗೆ ಗೊತ್ತಿರುತ್ತೆ. ಸೊ ಅದ್ರ ಕೆಳಗಡೆ ನಿಮಗೆ ಹಾರನ್ ಆಪ್ಷನ್ ಇದೆ. ಸೊ ನೀವು ರೈಟ್ಗೆ ಏನಾದರೂ ಬಂದರೆ ನಿಮ್ಗೆ ಇಲ್ಲಿ ಕಿಲ್ ಸ್ವಿಚ್ ಕೊಟ್ಟಿದ್ದಾರೆ. ಸೊ ಗಾಡಿ ನಾವು ಕಿಲ್ ಸ್ವಿಚ್ ಆನ್ ಮಾಡಿ ಗಾಡಿನ ಆನ್ ಮಾಡಿದಾಗ ನಮಗೆ ರಿವರ್ಸ್ ಬಟನ್ ಯೂಸ್ ಆಗುತ್ತೆ. ಆನ್ ಮಾಡಿದಾದ್ಮೇಲೆ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಈ ಥರ ಕಾಣಿಸುತ್ತೆ. ಸೊ ರಿವರ್ಸ್ ಆಪ್ಷನ್ ಬಂದು ನಮ್ಗೆ ಇಲ್ಲಿದೆ. ಸೊ ಬ್ರೇಕ್ಸ್ನ ಹಿಡ್ಕೊಂಡು ನಾವು ರಿವರ್ಸ್ ಬಟನ್ ಒತ್ತಿದ್ರೆ ನಮ್ಗೆ ಈ ಥರ ಕಾಣಿಸುತ್ತೆ. ಸೊ ಡಬಲ್ ಇಂಡಿಕೇಟರ್ಸ್ ಆನ್ ಆಗಿ ರಿವರ್ಸ್ ಅಂತ ತೋರಿಸ್ತಾ ಇರುತ್ತೆ. ಸೊ ನೀವು ಥ್ರಾಟಲ್ ಕೊಟ್ಟಷ್ಟು ಹಿಂದಕ್ಕೆ ಹೋಗ್ತಾ ಇರುತ್ತೆ. ಮ್ಯಾಕ್ಸಿಮಮ್ ನನ್ನ ಪ್ರಕಾರ ಟೂ ಟು ತ್ರೀ ಕಿಲೋಮೀಟರ್ಸ್ ಇರುತ್ತೆ ರಿವರ್ಸ್ ಸ್ಪೀಡು. ಮತ್ತೆ ನೀವು ನಾರ್ಮಲ್ ಮೋಡ್ಗೆ ಹೋಗ್ಬೇಕಂದ್ರೆ ಬ್ರೇಕ್ ಹಿಡ್ಕೊಂಡು ಮತ್ತೆ ಅದೇ ರಿವರ್ಸ್ ಬಟನ್ ಒತ್ತಿದ್ರೆ ನಮಗೆ ರಿವರ್ಸ್ ಮೋಡ್ ಆಫ್ ಆಗುತ್ತೆ. ರಿವರ್ಸ್ ಮೋಡ್ ಆಫ್ ಆಗುತ್ತಾಗ ರಿವರ್ಸ್ ಮೋಡ್ ಕೆಳಗಡೆ ನಮಗೆ ಟಾಗಲ್ ಸ್ವಿಚ್ ಇದೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ ಮೋಡ್ಸ್ನ ಚೇಂಜ್ ಮಾಡ್ಬೋದು. ಸೊ ನಮಗೆ ಮೋಡ್ಸ್ ಅಲ್ಲಿ ಈಕೋ, ರೈಡ್, ಸ್ಪೋರ್ಟ್ಸ್ ಮತ್ತೆ ರ್ಯಾಪ್ ಅಂತ ಇದೆ. ಸೊ ರ್ಯಾಪ್ ಬಂದು ಪವರ್ಫುಲ್ ಮೋಡ್ ಅದು. ಸೊ ನಿಮ್ಗೆ ಇಲ್ಲಿ ರೇಂಜ್ ಸಮೇತ ಎಲ್ಲ ತೋರಿಸುತ್ತೆ. ನೀವು ರಿವರ್ಸ್ನ ಇಲ್ಲೂ ಟಚ್ ಸ್ಕ್ರೀನ್ ಅಲ್ಲೂ ಅಪ್ಲೈ ಮಾಡ್ಬೋದು. ಸೊ ಮತ್ತೆ ಇದನ್ನ ಈ ಕಡೆ ಡ್ರ್ಯಾಗ್ ಮಾಡಿದ್ರೆ ನಾರ್ಮಲ್ ನಿಮಗೆ ರಿವರ್ಸ್ ಗೇರ್ ಆಫ್ ಆಗುತ್ತೆ. ಸೊ ಇದು ರೈಡಿಂಗ್ ಮೋಡ್ಸ್ ಚೇಂಜ್ ಮಾಡೋದು. ಇದು ಬಂದು ಇಗ್ನಿಷನ್ ಆನ್ ಮಾಡೋದು. ಸೊ ನಾವು ಗಾಡಿ ಆನ್ ಅಲ್ಲಿ ಇದ್ದಾಗ ಸೈಡ್ ಸ್ಟ್ಯಾಂಡ್ ಏನಾದರೂ ಹಾಕಿದ್ರೆ ಸೈಡ್ ಸ್ಟ್ಯಾಂಡ್ದು ಸೆನ್ಸರ್ ಇದೆ. ಸೊ ಸೈಡ್ ಸ್ಟ್ಯಾಂಡ್ ಆನ್ ಆಗಿದೆ ಅಂತ ತೋರಿಸ್ಬಿಟ್ಟು ಗಾಡಿ ಡಿಫಾಲ್ಟ್ ಮೋಡ್ಗೆ ಹೋಗ್ಬಿಡುತ್ತೆ. ಸೊ ಬೇಸಿಕ್ಲಿ ನೀವು ಥ್ರಾಟಲ್ ಕೊಟ್ರೆ ಮುಂದಕ್ಕೆ ಹೋಗೋದಿಲ್ಲ. ಸೊ ಅದೊಂದು ಸೇಫ್ಟಿ ಫೀಚರ್ ಇಷ್ಟ ಆಯಿತು. ಸೊ ಬೇಸಿಕ್ಲಿ ಗಾಡಿ ಬಗ್ಗೆ ಇಷ್ಟಿದೆ ಇನ್ಫಾರ್ಮೇಶನು.
ಸೊ ಸಸ್ಪೆನ್ಷನ್ ಸೆಟಪ್ ಬಗ್ಗೆ ಮಾತಾಡಬೇಕಂದ್ರೆ ರಿಯರಲ್ಲಿ ನಮಗೆ ಮೋನೋಸಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ಸ್ ಇದೆ. ಮತ್ತು ಟೈರ್ಸ್ ಬಂದು ನಿಮಗೆ ಟ್ಯೂಬ್ಲೆಸ್ ಇದೆ. ಸೊ ಟ್ಯೂಬ್ ಇರೋದ್ರಿಂದ ನಿಮಗೆ ಜಾಸ್ತಿ ಡಿಸ್ಅಡ್ವಾಂಟೇಜಸ್ ಇದೆ ಅಡ್ವಾಂಟೇಜಸ್ಗಿನ್ನ. ಸೊ ಟ್ಯೂಬ್ಲೆಸ್ ಇರೋದ್ರಿಂದ ಯೂಸ್ಫುಲ್ಲು. ಟ್ಯೂಬ್ ಇದ್ದಾಗ ನಾವು ಟ್ಯೂಬ್ನ ಪಂಚರ್ ಮಾಡಿಸಿ ಹಾಕ್ಬೇಕಾಗಿತ್ತು. ಸೊ ಇದರಲ್ಲಿ ಅಷ್ಟೊಂದು ತಲೆನೋವು ಇರೋದಿಲ್ಲ. ಸೊ ಸ್ಕ್ರೂ ಏನಾದರೂ ಹೋಗಿದ್ರೆ ಅದನ್ನು ತೆಗ್ದು ಪಂಚರ್ ಹಾಕಿದ್ರೆ ಮುಗೀತು. ಸೊ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಸೊ ಈ ಫ್ಯೂಚರಿಸ್ಟಿಕ್ ಲುಕ್ಗೆ ವೀಲ್ಸ್ ತುಂಬ ಮ್ಯಾಚ್ ಆಗುತ್ತೆ. ಸೊ ಗಾಡಿನ ಪರ್ಚೇಸ್ ಮಾಡಿದಾಗ ನಿಮಗೆ ಕಾಂಪ್ಲಿಮೆಂಟ್ರಿ ಆಗಿ ಹೆಲ್ಮೆಟ್ ಕೊಡ್ತಾರೆ. ನಿಮಗೊಂದು ಏಥರಿಂದ ಹಾಫ್ ಹೆಲ್ಮೆಟ್ ಸಿಗುತ್ತೆ. ಸೊ ನಿಮ್ಗೆ ಇಲ್ಲಿ ರಿಫ್ಲೆಕ್ಟಿವ್ ಲೈಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಹೆಲ್ಮೆಟ್ ಲಾಕ್ ಹಾಕೊಳೋದಕ್ಕೆ ಇಲ್ಲೊಂದು ಸ್ಲಾಟ್ ಕೊಟ್ಟಿದ್ದಾರೆ. ಸೊ ಇವಾಗ ಬೂಟ್ನೇನಾದರೂ ತೆಗಿಬೇಕಂದ್ರೆ ನಾವು ಕೀನ ಫುಲ್ ಲೆಫ್ಟಿಗೆ ಅಂದರೆ ಒಂದು ಕ್ಲಿಕ್ ಸೌಂಡ್ ಬರುತ್ತೆ. ಸೊ ಆಗ ಇಲ್ಲಿ ಬೂಟ್ ಓಪನ್ ಆಗುತ್ತೆ, ಹೆಲ್ಮೆಟ್ಟು ಕರೆಕ್ಟಾಗಿ ಕುಂತ್ಕೊಳುತ್ತೆ. ಸೊ ಬೇಸಿಕ್ಲಿ ನಿಮಗೊಂದು ಡಿಸ್ಅಡ್ವಾಂಟೇಜ್ ಇದೆ ಇದರಲ್ಲಿ. ಪೋರ್ಟಬಲ್ ಚಾರ್ಜರ್ ಏನಾದರೂ ಎತ್ಕೊಂಡೋದ್ರೆ ಹೆಲ್ಮೆಟ್ ಇಡೋದಕ್ಕಾಗೋದಿಲ್ಲ, ಹೆಲ್ಮೆಟ್ ಎತ್ಕೊಂಡೋದ್ರೆ ನೀವು ಪೋರ್ಟಬಲ್ ಚಾರ್ಜರ್ ಇಟ್ಕೊಳಕ್ಕಾಗಲ್ಲ. ಸೊ ಇನ್ನೊಂದು ಚೂರು ಏನಾದರೂ ಇಂಪ್ರೂವ್ ಮಾಡಿದ್ರೆ ಎರಡೂ ಇಡೋ ಹಂಗೆ ಚೆನ್ನಾಗಿರೋದು. ಸೊ ಚೇತಕಲ್ಲಿ ಚಾರ್ಜಿಂಗ್ ಇಟ್ಕೊಳೋದಕ್ಕೆ ಇಲ್ಲೊಂದು ಸಾಕೆಟ್ ಇದೆ. ಹೆಲ್ಮೆಟು, ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಬೋದು. ಸೊ ಇದರಲ್ಲಿ ಜಾಸ್ತಿ ಸ್ಪೇಸ್ ಇಲ್ಲ. ಸೊ ಅದು ಬಿಟ್ಟು ಒಳಗಡೆ ನಿಮಗೆ ಇಂಟಿಗ್ರೇಟೆಡ್ ಲೈಟ್ಸ್ ಇದೆ. ಸೊ ಕತ್ಲೊತ್ತು ಏನಾದರೂ ವಿಸಿಬಲ್ ಇರೋದಕ್ಕೆ ಇಲ್ಲಿ ಲೈಟ್ಸ್ ಕೊಟ್ಟಿದ್ದಾರೆ. ಸೊ ಗಾಡಿ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾಯ್ತು. ಸೊ ಪರ್ಫಾರ್ಮೆನ್ಸ್ ವೈಸ್ ನಾವು ಇವಾಗ ಓಡಿಸ್ ನೋಡೋಣ. ಇದರಲ್ಲಿ ಟಾಪ್ ಸ್ಪೀಡ್ ಬಂದು ninety kilometres, zero to forty ಬಂದು ತ್ರೀ ಪಾಯಿಂಟ್ ತ್ರೀ ಸೆಕೆಂಡ್ಸ್ ಇದೆ. ಪರ್ಫಾರ್ಮೆನ್ಸ್ ಎಲ್ಲ ಒಂದೊಂದು ಮಾಡಲ್ ಹೆಂಗೆ ಕೊಡುತ್ತೆ ಅಂತ ನೋಡೋಣ. ಇನ್ನೊಂದೇನು ಅಬ್ಸರ್ವ್ ಮಾಡಿದೆ ಅಂತಂದರೆ ಸ್ಟ್ಯಾಂಡ್ ಇದರಲ್ಲಿ ತುಂಬ ಲೀನ್ ಆಗುತ್ತೆ ಈ ಕಡೆಗೆ. ಸೊ ಚೇತಕ್ಕಲ್ಲಿ ಜಾಸ್ತಿ ಲೀನ್ ಆಗೋದಿಲ್ಲ. ಸೊ ಸೊ ಆ ಕಡೆಯಿಂದ ಯಾರಾದರೂ ಬಂದು ಕುಂತ್ಕೊಂಡ್ರೂ ಆ ಕಡೆ ವಾಲುತ್ತೆ. ಇದರಲ್ಲಿ ನನಗೆ ಇಷ್ಟ ಆಗಿದ್ದು ಸ್ಟ್ಯಾಂಡು. ಸೊ ಈ ಕಡೆ ಲೀನ್ ಆಗಿರೋದ್ರಿಂದ ಜಾಸ್ತಿ ಶೇಕ್ ಮಾಡಿದ್ರು ನಿಮ್ಗೆ ಅಷ್ಟೊಂದೇನು ಮೂವ್ಮೆಂಟ್ ಇರಲ್ಲ. ಆದರೆ ಚೇತಕ್ಕಲ್ಲಿ ಸೆಂಟ್ರ್ ಸ್ಟ್ಯಾಂಡ್ ಸೆಂಟ್ರ್ ಸ್ಟ್ಯಾಂಡ್ ಹಾಕೋ ತನಕ ನಿಮಗೆ ಕಾನ್ಫಿಡೆನ್ಸ್ ಇರೋದಿಲ್ಲ ಗಾಡಿ ಬೀಳಲ್ಲ ಅಂತ. ಸೊ ಇದರಲ್ಲಿ ಸೆಂಟ್ರ್ ಸ್ಟ್ಯಾಂಡು ಇಲ್ಲ. ಸೊ ಅದು ಒಂದು ಡಿಸಪಾಯಿಂಟಿಂಗು. ಸೊ ಸೆಂಟ್ರ್ ಸ್ಟ್ಯಾಂಡ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಸೊ ಓಕೆ, ನೋ ಪ್ರಾಬ್ಲಮ್. ಈಗ ಗಾಡಿ ಓಡಿಸಿ ನೋಡೋಣ ಹೆಂಗಿದೆ ಅಂತ. ಇಷ್ಟು ದಿನ ಹಾರ್ಲಿ ಡೇವಿಡ್ಸನ್ನು ಮತ್ತು ಇಂಟರ್ಸೆಪ್ಟರ್ನ ಹಿಂಗೆ ಎತ್ತುವಾಗ ಈ ಥರ ಫೀಲಿಂಗ್ ಇಲ್ಲ. ಇದು ತುಂಬ ಲೈಟ್ ವೇಟ್ ಇರೋದ್ರಿಂದ ಆರಾಮಾಗಿ ಎತ್ಬೋದು. ಸೊ ವೆಹಿಕಲ್ನ ಆನ್ ಮಾಡಬೇಕು ಅಂತಂದರೆ ಕೀನ ರೈಟಿಗೆ ತಿರುಗಿಸ್ಬೇಕು. ಸೊ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆನ್ ಆಗುತ್ತೆ. ಸೊ ಕಿಲ್ ಸ್ವಿಚ್ ಆನ್ ಮಾಡಿದ್ಮೇಲೆ ನಮಗೆ ಸೊ ಆನ್ ಮಾಡೋದಕ್ಕೆ ಬ್ರೇಕ್ಸ್ನ ಮತ್ತು ಸ್ಟಾರ್ಟ್ ಬಟನ್ ಒತ್ತಿದ್ರೆ ಮಾತ್ರನೇ ನಮ್ಮ ಗಾಡಿ ಸ್ಟಾರ್ಟ್ ಆಗೋದು. ಸೊ ಫಸ್ಟು ಈಕೋ ಮಾಡಲ್ ನೋಡೋಣ. ಸೊ ಈಕೋ ಮಾಡಲ್ ನಮಗೆ ಸೆವೆಂಟಿ ನೈನ್ ಪರ್ಸೆಂಟೇಜ್ ಇರೋದಕ್ಕೆ ಸೆವೆಂಟಿ ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಸೊ ಈಕೋ ಮಾಡಲ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಸೊ ರೈಡಿಂಗ್ ಪೊಸಿಷನ್ನು ಅಷ್ಟೇ ಅಪ್ರೈಟ್ ಆಗಿದೆ. ಸೊ ಈಕೋ ಮೋಡಲ್ಲಿ ಆ್ಯಾವ್ರೇಜ್ ಆಗಿ ಇದೆ ಪರ್ಫಾರ್ಮೆನ್ಸು. ಸೊ ಈಕೋ ಅಂದಮೇಲೆ ಜಾಸ್ತಿ ಇರೋದಿಲ್ಲ. ಸೊ ಇದರಲ್ಲಿ ಟಿ ಎಫ್ ಟಿ ಡಿಸ್ಪ್ಲೇನು ತುಂಬ ಚೆನ್ನಾಗಿದೆ, ಜಾಸ್ತಿ ಡಿಸ್ಟ್ರಾಕ್ಟಿಂಗ್ ಏನಿಲ್ಲ. ಬ್ರೇಕ್ಸ್ ಅಂತೂ ತುಂಬ ಶಾರ್ಪ್ ಆಗಿದೆ. ಸೊ ಈಕೋ ಅಲ್ಲಿ ನಮಗೆ ಫಿಫ್ಟಿ ಒನ್ ಟಾಪ್ ಸ್ಪೀಡ್ ಇದೆ. ಸೊ ಇದ್ರ ಮೇಲೆ ಹೋಗ್ತಾ ಇಲ್ಲ. ಸೊ ಕ್ವಿಕ್ ರೆಸ್ಪಾನ್ಸು ಏನಿಲ್ಲ, ಸ್ಲೈಟ್ ಆಗಿದೆ. ಸೊ ಇವಾಗ ರೈಡ್ ಮೋಡ್ಗೆ ಹಾಕ್ಕೊಂಡು ನೋಡೋಣ. ಓಕೆ, ಇದರಲ್ಲಿ ಈಕೋಗಿನ್ನ ಸ್ಲೈಟಾಗಿ ಥ್ರಾಟಲ್ ರೆಸ್ಪಾನ್ಸ್ ಒಂಚೂರು ಜಾಸ್ತಿ ಇದೆ. ಸೊ ಥ್ರಾಟಲ್ ರೆಸ್ಪಾನ್ಸು ಅಷ್ಟೇ, ಈಕೋಗಿನ್ನ ಸ್ಲೈಟಾಗಿ ಒಂಚೂರು ಬೂಸ್ಟ್ ಆಗಿರೋ ಫೀಲಿಂಗ್ ಗೊತ್ತಾಗುತ್ತೆ. ಸೊ ನಮಗೆ ಟಾಪ್ ಸ್ಪೀಡು ರೈಡಲ್ಲಿ ಸಿಕ್ಸ್ಟಿ ಸಿಕ್ಸ್ಟಿ ಒನ್ ಹಂಗೆ ಸಿಗ್ತಾ ಇದೆ. ಸೊ ಥ್ರಾಟಲ್ ರೆಸ್ಪಾನ್ಸು ಪರವಾಗಿಲ್ಲ. ಇವಾಗ ಸ್ಪೋರ್ಟ್ಸ್ ಮೋಡ್ಗೆ ಹಾಕ್ಕೊಂಡು ನೋಡೋಣ ಹೆಂಗಿದೆ ಅಂತ. ವಾವ್, ಇನ್ಕ್ರೆಡಿಬಲ್ ಪುಲ್ ಅಂತೂ ಇದರಲ್ಲಿ ಸ್ಪೋರ್ಟ್ಸಲ್ಲಿ. ಮತ್ತು ಇನ್ನೊಂದೇನು ಅಬ್ಸರ್ವ್ ಮಾಡಿದೆ ಅಂತಂದರೆ, ಈ ಯೆಲ್ಲೋ ಕಲರ್ ಕೆಳಗಡೆ ನಿಮಗೆ ವೈಟ್ ಲೈನ್ಸ್ ಈ ಕಡೆ ಬರ್ತಾ ಇರೋದು ನೋಡ್ತಾ ಇದ್ದೀರಾ. ಅದು ಏನು ಅಂತಂದರೆ ಪವರ್ ಜನ್ರೇಟ್ ಆಗ್ತಾ ಇರೋದು. ಸೊ ನಾನು ಆಗಲೇ ನಿಮ್ಗೊಂದು ಹೇಳಿದ್ದೆ ಚಾರ್ಜ್ ವೆಲ್ ರೈಡ್ ಅಂತ. ಸೊ ಇದೇ ಫೀಚರೇ. ಸೊ ಹಿಂಗೆ ಥ್ರಾಟಲ್ ಕೊಟ್ಟಾಗ ಪವರ್ನ ಕನ್ಸ್ಯೂಮ್ ಮಾಡುತ್ತೆ, ಪವರ್ನ ಕನ್ಸ್ಯೂಮ್ ಮಾಡುತ್ತೆ. ಅದೇ ಥ್ರಾಟಲ್ ಬಿಟ್ಟಾಗ ನಿಮಗೆ ಪವರ್ ರೀಜನ್ರೇಟ್ ಆಗುತ್ತೆ. ಸೊ ಈ ಫೀಚರ್ ಅಂತೂ ಚೆನ್ನಾಗಿದೆ. ಸೊ ಇವಾಗ ಥ್ರಾಟಲ್ ರೆಸ್ಪಾನ್ಸ್ ನೋಡೋಣ. ವಾವ್, ತುಂಬ ಚೇಂಜಸ್ ಇದೆ. ಸೊ ರೈಡ್ ಮೋಡ್ಗೂ ಸ್ಪೋರ್ಟ್ಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಇನ್ಕ್ರೆಡಿಬಲ್ ಪುಲ್ ಬಂತು. ಇನ್ನು ನಮಗೆ ರ್ಯಾಪ್ ಮೋಡ್ ಇದೆ, ಅದರಲ್ಲಿ ಹೆಂಗಿದೆ ಅಂತ ಗೊತ್ತಿಲ್ಲ. ಸೊ ಟಾಪ್ ಸ್ಪೀಡ್ ಇದರಲ್ಲೇ ನೈಂಟಿ ಹೊಡಿಯೋಂಗಿದ್ದೀನಿ. ಸೊ ಅವಾಗಿಂದ ಓಡಿಸ್ತಾ ಇದ್ದೀನಿ. ನನಗೆ ಸಸ್ಪೆನ್ಷನ್ ಒಂಚೂರು ಸ್ಟಿಫ್ ಅನ್ನಿಸ್ತು. ಸೊ ಒಂಚೂರು ಹಾರ್ಡಿದೆ. ಇನ್ನೊಂದ್ಸಲಿ ನೋಡಿ, ಆ ಥ್ರಾಟಲ್ ಹಿಂಗೆ ಒಂದೇ ಸಲಿಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಇನ್ಕ್ರೆಡಿಬಲ್ ಪುಲ್ ಅಂತೂ ಸ್ಪೋರ್ಟ್ಸಲ್ಲಿ. ಇನ್ನೂ ರ್ಯಾಪ್ ಬೇರೆ ಇದೆ, ಅದರಲ್ಲಿ ಹೆಂಗಿದೆ ಅಂತ ನೋಡಬೇಕು. ನೋಡಿ ಪುಲ್ ನೋಡಿ ಹೆಂಗಿದೆ ಅಂತ. ಹೈವೇ ಇದೆ. ಸೊ ಅಲ್ಲಿ ನಾವು ಸೊ ಸ್ಪೋರ್ಟ್ಸ್ ಮೋಡಲ್ಲಿ ಎಷ್ಟು ಸ್ಪೀಡ್ ಇದೆ ಅಂತ ನೋಡೋಣ ಬನ್ನಿ. ಸೊ ಸ್ಪೋರ್ಟ್ಸ್ಗೆ ಹಾಕ್ಕೊಂಡಿದ್ದೀನಿ. ಸೊ ನಾನು ನಾರ್ಮಲ್ ರೋಡಲ್ಲಿ ಜಾಸ್ತಿ ಟ್ರಾಫಿಕ್ ಇರುತ್ತೆ ಅಂತ ಹೈವೇಗೆ ಬಂದರೆ ಹೈವೇನು ಫುಲ್ ಟ್ರಾಫಿಕ್ ಇದೆ. ಏಯ್ಟಿ ನೈನ್ ನೈಂಟಿ ಅಂತ ತೋರಿಸ್ತಾ ಇದೆ. ಸೊ ಬೇಸಿಕ್ಲಿ ಸ್ಪೋರ್ಟ್ಸು ಮತ್ತು ರ್ಯಾಪಲ್ಲಿ ಟಾಪ್ ಸ್ಪೀಡ್ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಅಲ್ಲಿ ಡಿಫ್ರೆನ್ಸ್ is ನಮಗೆ ಪವರ್ ರೆಸ್ಪಾನ್ಸ್ ಒಂಚೂರು ಕಡಿಮೆ ಇರುತ್ತೆ ಸ್ಪೋರ್ಟ್ಸಲ್ಲಿ. ಸೊ ರ್ಯಾಪಲ್ಲಿ ಇನ್ಕ್ರೆಡಿಬಲ್ ಪುಲ್ ಇರುತ್ತೆ. ನಾನು ಇನ್ನೂ ಓಡಿಸ್ ನೋಡಿಲ್ಲ. ಫುಲ್ ಅಂತೂ ಹಿಂಗೆ ಕೊಡ್ತಾ ಇದ್ರೆ ಹಂಗೆ ಎಳ್ಕೊಂಡು ಹೋಗ್ತಾ ಇದೆ. ಅಂಡರ್ ಗ್ರೌಂಡಲ್ಲಿ ರೆವ್ ಮಾಡಿ ನೋಡೋಣ ಗಾಡಿನ. ಅಂಡರ್ ಗ್ರೌಂಡಿಗೆ ಬಂದಾಗೆಲ್ಲ ನಾನು ನನ್ನ ಗಾಡಿನ ರೆವ್ ಮಾಡ್ತೀನಿ. ಆದರೆ ಇವಾಗ ಏಥರ್ ಇರೋದ್ರಿಂದ ಎಲ್ಲಿ ರೆವ್ ಮಾಡೋಕ್ಕಾಗುತ್ತೆ? ಸೊ ಇವಾಗ ರ್ಯಾಪ್ ನೋಡೋಣ ಹೆಂಗಿದೆ ಅಂತ. ಸೊ ಇನ್ಸ್ಟೆಂಟ್ ಪುಲ್ ಇದೆ. ಓಕೆ, ಸ್ಪೋರ್ಟ್ಸು ರ್ಯಾಪ್ ಒಂದೇ ಅಂತ ಅನ್ನೋಕ್ಕಾಗಲ್ಲ, ಒಂಚೂರು ಪವರ್ ಇದರಲ್ಲಿ ಇನ್ಕ್ರೀಸ್ ಆಗಿದೆ. So maybe twenty percent increase ಆಗಿದೆ ಸ್ಪೋರ್ಟ್ಸ್ಗಿನ್ನ. ಆ ಇನಿಷಿಯಲ್ ಪಿಕಪ್ ಏನಿದೆಯಲ್ಲ, ಸಡನ್ ಪಿಕಪ್ ಇದೆ. ಆದರೆ ಟಾಪ್ ಸ್ಪೀಡ್ ಹೋಗುವಾಗ ಒಂಚೂರು ಲ್ಯಾಗ್ ಹೊಡೆಯುತ್ತೆ, ಅದೇನು ಮಾಡೋಕ್ಕಾಗೋದಿಲ್ಲ. ಸೊ ಯಾವ ಯಾವ ಮೋಡ್ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಬೇಸಿಕ್ಲಿ ನೀವು ಈಕೋ ಮೋಡ್ನ ನೀವು ಲೋಕಲ್ ಏರಿಯಾಗಳಲ್ಲಿ ಯೂಸ್ ಮಾಡ್ಕೊಬೋದು. ಸೊ ನಿಮಗೆ ಆ ಪುಲ್ ಸಿಗುತ್ತೆ, ಆದರೆ ಟಾಪ್ ಸ್ಪೀಡ್ ಇರೋದಿಲ್ಲ. ರೈಡ್ ಮೋಡ್ ಎಲ್ಲಿ ಯೂಸ್ ಆಗುತ್ತೆ ಅಂತಂದ್ರೆ ಇಂಥ ಟ್ರಾಫಿಕ್ ಏರಿಯಲ್ಲಿ. ಸೊ ಸೇಮ್ ಅದೇ ಹೇಳ್ದಂಗೆನೆ ಪವರ್ ಸಿಗುತ್ತೆ, ಆದರೆ ಟಾಪ್ ಸ್ಪೀಡ್ ಇರೋದಿಲ್ಲ. ಸೊ ನಿಮ್ಗೆ ಇಂಥ ರೋಡಲ್ಲಿ ಟಾಪ್ ಸ್ಪೀಡು ಬೇಕಾಗಿರಲ್ಲ. ಸ್ಪೋರ್ಟ್ಸು ಮತ್ತೆ ರ್ಯಾಪ್ ಬಂದು ನಿಮಗೆ ಹೈವೇಗಳಲ್ಲಿ ಯೂಸ್ ಆಗುತ್ತೆ. ಸೊ ಇನಿಷಿಯಲ್ ಪಿಕಪ್ ಇರುತ್ತೆ ಮತ್ತೆ ಟಾಪ್ ಸ್ಪೀಡು ನಿಮಗೆ ಫುಲ್ ಪೊಟೆನ್ಷಿಯಲ್ ಸಿಗುತ್ತೆ. ಸೊ ಮೋಡ್ ಇನ್ಕ್ರೀಸ್ ಆಗ್ತಾ ಆಗ್ತಾ ನಿಮಗೆ ರೇಂಜುನು ಕಡಿಮೆ ಆಗುತ್ತೆ, ಅದೊಂದು ತಲೆಯಲ್ಲಿ ಇಟ್ಕೊಬೇಕು. ಸೊ ನಾನು ಏಥರ್ಗೆ ಕಾಯ್ತಾ ಇದ್ದೆ. ಸೊ ಟಾಪ್ ತ್ರೀಯಲ್ಲಿ ಏಥರು, ಓಲಾ ಮತ್ತೆ ಚೇತಕ್ ಇದೆ. ಸೊ ಆ ಗಾಡಿಗಳದೆಲ್ಲ ನಾನು ರಿವ್ಯೂ ಮಾಡಿದ್ದಾಯ್ತು. ಅಕಸ್ಮಾತ್ ನೀವೇನಾದ್ರೂ ನೋಡ್ಕೊಂಬಂದಿಲ್ಲ ಅಂದ್ರೆ ನೋಡ್ಕೊಂಬನ್ನಿ. ಸೊ ಇಂಥ ಎಲೆಕ್ಟ್ರಿಕ್ ಗಾಡಿಗೆ ಪರ್ಫಾರ್ಮೆನ್ಸ್ ಹೆಂಗ್ ಕೊಟ್ಟಿರ್ತಾರೋ ಅದೇ ತರ ಬ್ರೇಕ್ಸ್ ಕೊಟ್ಟಿರ್ತಾರೆ. ಸಡನ್ ಸ್ಟಾಪ್ ಆಗುತ್ತೆ. ಸೊ ಇವಾಗ ಡಿಯೋಗಳಲ್ಲೆಲ್ಲ ನಾವು ನೋಡ್ದಂಗೆ ಏನಿರೋದಿಲ್ಲ. ಸೊ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳು ಅಷ್ಟೇನೆ, ಪವರ್ ಹೆಂಗ್ ಕೊಟ್ಟಿರ್ತಾರೋ ಬ್ರೇಕ್ಸು ಹಂಗೆ ಕೊಟ್ಟಿರ್ತಾರೆ. ಓಲಾ, ಚೇತಕ್ಕು ಮತ್ತೆ ಏಥರ್ ಮೂರಲ್ಲೂ ಅಷ್ಟೇ ಒಳ್ಳೆ ಬ್ರೇಕಿಂಗ್ ಇದೆ. ಸೊ ಬ್ರೇಕಿಂಗ್ ಬಗ್ಗೆ ಮಾತ್ರ ನಾನು ಮೂರು ಗಾಡಿ ಕಂಪೇರ್ ಮಾಡಿ ಹೇಳಿದ್ದೀನಿ. ಸೊ ಮೂರು ಗಾಡಿಗಳದ್ದು ಕಂಪ್ಯಾರಿಸನ್ ವಿಡಿಯೋ ಬರುತ್ತೆ. ಸೊ ಮೂರು ಗಾಡಿನೂ ನಿಲ್ಲಿಸ್ಕೊಂಡು ಸೊ ಯಾವ ಗಾಡಿ ಯಾರಿಗೆ ಸೂಟಬಲ್ ಇರುತ್ತೆ, ಸೊ ಪರ್ಫಾರ್ಮೆನ್ಸು, ಕಂಫರ್ಟು, ಸಸ್ಪೆನ್ಷನ್ ಬಗ್ಗೆ ಎಲ್ಲ ಇನ್ಡೆಪ್ತ್ ಆಗಿ ಹೇಳ್ಬೇಕು. So maybe within a week or two, ಯಾಕಂತಂದ್ರೆ ಹಾರ್ಲಿ ಡೇವಿಡ್ಸನ್ ಬಂದಿದ್ದಾದ್ಮೇಲೆ ಅದರಲ್ಲಿ ತುಂಬಾ ರೈಡ್ಸ್ ಪ್ಲಾನ್ ಮಾಡಿದ್ದೀರಿ. ಸೊ ಅದಕ್ಕೆ ಎಕ್ಸಾಸ್ಟ್ ಎಲ್ಲ ತರಿಸಿರೋದ್ರಿಂದ ನಾವು ಮಾಡಿಫಿಕೇಶನ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಇರುತ್ತೆ. ಮತ್ತೆ ಚೇತಕ್ ಒಂದೇ ನಮ್ದು, ಓಲಾ ಮತ್ತೆ ಏಥರ್ ನಮ್ದಲ್ಲ. ಗಾಡಿ ಓನರ್ಗಳೆಲ್ಲ ಫ್ರೀ ಆಗಬೇಕು. ಅವರೆಲ್ಲ ಫ್ರೀ ಆಗಿದ್ದಾದ್ಮೇಲೆ ಒಂದ್ ದಿನ ಅಂತ ಸೆಟ್ ಮಾಡಿ ನಾನು ಇನ್ಡೆಪ್ತ್ ಆಗಿ ವಿಡಿಯೋ ಮಾಡ್ತೀನಿ. ಸೊ ತಕ್ಷಣಕ್ಕೆ ಈ ವಿಡಿಯೋ ಫುಲ್ಲು ಏಥರ್ ಬಗ್ಗೆನೇ ಆಗಿರುತ್ತೆ. ಸೊ ನಮ್ಗಿಲ್ಲಿ ಜಾಯ್ಸ್ಟಿಕ್ ಇದೆ. ನೀವು ಜಾಯ್ಸ್ಟಿಕ್ ಏನಕ್ಕೆ ಯೂಸ್ಫುಲ್ ಅಂತ ಕೇಳ್ಬೋದು ನೀವು. ಸೊ ನೀವು ಅದನ್ನ ಮೇಲೆ ಟಾಗಲ್ ಮಾಡಿದ್ರೆ ನಿಮಗೆ ಇಲ್ಲಿ ಬ್ರೈಟ್ನೆಸ್ಸು, ನ್ಯಾವಿಗೇಷನ್ ಮತ್ತೆ ಬ್ಲೂಟೂತ್ ಇರುತ್ತೆ. ಸೊ ಗಾಡಿ ರನ್ನಿಂಗ್ ಅಲ್ಲಿ ಇರೋವಾಗ ಮಾತ್ರ ನಿಮಗೆ ಇಷ್ಟು ಆಪ್ಷನ್ಸ್ ಇರುತ್ತೆ. ಸೊ ನೀವು ಜಾಸ್ತಿ ಹೊತ್ತು ಅದನ್ನ ಯೂಸ್ ಮಾಡಿಲ್ಲ ಅಂತಂದ್ರೆ ನಿಮಗೆ ನಾರ್ಮಲ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಹೆಂಗಿತ್ತು ಹಂಗೆ ಹೊಂಟೋಗುತ್ತೆ. ಸೊ ಬ್ರೈಟ್ನೆಸ್ ಎಲ್ಲ ಚೇಂಜ್ ಮಾಡ್ಕೊಂಬೋದು ನೀವು ಇಲ್ಲೇನೆ. ಸೊ ಬ್ರೈಟ್ನೆಸ್ನ ನಾವು ತುಂಬ ಲೆಫ್ಟ್ಗೆ ಇಟ್ಕೊಂಡ್ರೆ ಸೊ ಕಡಿಮೆ ಆಗುತ್ತೆ, ರೈಟ್ಗೆ ಟಾಗಲ್ ಮಾಡಿದ್ರೆ ಇನ್ಕ್ರೀಸ್ ಆಗುತ್ತೆ. ಸೊ ಹಂಗೆ ಕೆಳಗಡೆ ಬಂದರೆ ನ್ಯಾವಿಗೇಷನ್ನು, ಸೊ ಆಮೇಲೆ ಬ್ಲೂಟೂತ್ ಆಪ್ಷನ್ ಇದೆ. ಸೊ ಜಾಯ್ಸ್ಟಿಕ್ಕು ಹೊಸ ಫೀಚರ್ ಇದು. ಸೊ ಈ ಥರ ಯೂಸ್ಫುಲ್ ಆಗುತ್ತೆ ಇದು. ಸೊ ಇವಾಗ ತಕ್ಷಣಕ್ಕೆ ವಾಟರ್ ಬ್ರೇಕ್ ಹಾಕೋಣ ಅಂತ ನಮ್ಮ ಯೂಶುವಲ್ ಸ್ಪಾಟ್ ಬೇಕ್ರಿಗೆ ಬಂದಿದ್ದಾರೆ. ಗಾಡಿಯಲ್ಲಿ ಮೂರು ಸೇಫ್ಟಿ ಫೀಚರ್ಸ್ ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ ಸೊ ಪ್ಯಾನಿಕ್ ಬ್ರೇಕ್ಸ್ ಆಪ್ಷನ್ ಇದೆ. ಬ್ರೇಕ್ಸ್ ಏನಾದರೂ ಜೋರಾಗಿ ಒದ್ದಾಗ ಹಿಂದೆ ಬ್ರೇಕ್ ಲೈಟ್ಸ್ ಫುಲ್ ಬ್ಲಿಂಕ್ ಆಗಿ ಡಬಲ್ ಇಂಡಿಕೇಟರ್ ಆನ್ ಆಗುತ್ತೆ. ಸೊ ಹಿಂದೆ ಇರೋರು ಸ್ಲೋ ಮಾಡ್ಕೊಂಡ್ಲಿ ಅಂತ ಇಂಡಿಕೇಶನ್ ತೋರಿಸುತ್ತೆ. ಮತ್ತೆ ಗಾಡಿ ಏನಾದರೂ ಬಿದ್ದಾಗ ಫುಲ್ ಪವರ್ ಕಟ್ ಆಗುತ್ತೆ. ಮೂರನೇದೇನು ಅಂತಂದ್ರೆ ಗಾಡಿಯಲ್ಲಿ ಡುವೆಲ್ ಡಿಸ್ಕ್ ಇದೆ. ಸೊ ಬ್ರೇಕಿಂಗ್ ಎಲ್ಲ ಚೆನ್ನಾಗಿದೆ. ಸೊ ಸೇಫ್ಟಿ ಫೀಚರ್ಸ್ ಆಗಿ ಮೂರ್ನ ಆ್ಯಡ್ ಮಾಡಿದ್ದಾರೆ. ನನಗೇನೇನು ಇಷ್ಟ ಆಯ್ತು, ಏನೇನು ಇಷ್ಟ ಆಗಿಲ್ಲ ಅಂತ ಹೇಳಿದೆ. ಸೊ ಇನ್ನೊಂದೇನು ಇಷ್ಟ ಆಗಿಲ್ಲ ಅಂತಂದರೆ ಹ್ಯಾಂಡಲ್ ಬಾರ್ ಗ್ರಿಪ್ಸು. ಸೊ ಕೈಯಲ್ಲಿ ಹಿಂಗೆ ಅಂದಿದ ತಕ್ಷಣನೇ ಬಂದ್ಬಿಡ್ತು. ಸೊ ಇದು ಕಂಪ್ನಿಯವ್ರ ಫಾಲ್ಟಾ ಇಲ್ಲ ಅಂದರೆ ಏನು ಅಂತ ನೋಡಬೇಕು. ಸೊ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಒಂಚೂರು ಬೇಜಾರಿದೆ. ಸೊ ಈ ಥರ ಆದರೆ ಕಷ್ಟ. ಸೊ ಒಂದೊಂದು ಗಾಡಿಯಲ್ಲಿ ಒಂದೊಂದು ಥರ ಯೂನಿಕ್ ಫೀಚರ್ಸ್ ಇದೆ. ಅದಕ್ಕೆ ಮೂರು ಗಾಡಿಗಳನ್ನು ನಿಲ್ಲಿಸ್ಕೊಂಡು ವಿಡಿಯೋ ಮಾಡ್ತೀನಿ, ಚೇತಕ್ಕು, ಏಥರು ಮತ್ತು ಓಲಾ. ಸೊ ಅವಾಗ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ಗಾಡಿ ಯಾರಿಗೆ ಸೂಟ್ ಆಗುತ್ತೆ ಅಂತ. ಸೊ ನಾವು ಏಥರ್ಗೆಲ್ಲ ಟೆಸ್ಟ್ ಡ್ರೈವ್ ಹೋಗ್ಬಿಟ್ಟು ಬಂದಿದ್ರಿ, ಆದರೆ ನಾವು ಏಥರ್ನ ಚೂಸ್ ಮಾಡಿಲ್ಲ, ನಾವು ಚೇತಕ್ ಹೋದ್ರೆ. ಸೊ ನೀವು ನೋಡ್ತಾ ಇರ್ಬೋದು. ಅದು ಏನಕ್ಕೆ ಅಂತ ಅಂದ್ರೆ ಸೈಜ್ ಕಂಪ್ಯಾರಿಸನ್ ಅಲ್ಲಿ ನೋಡಿ ಬಲ್ಕ್ ಆಗಿರ್ಬೇಕು ಗಾಡಿ. ಸೊ ನಾವು ಕುಂತ್ಕೊಂಡ್ರೂ ತುಂಬಾ ಸ್ಲಿಮ್ ಮತ್ತೆ ತುಂಬಾ ಚಿಕ್ಕದಾಗಿದೆ. ಅದು ನಮ್ಮ ಅಪ್ಪಗೆ ಇಷ್ಟ ಆಗಿಲ್ಲ, ತಗೋಣ ಅನ್ಬಿಟ್ಟು ಚೇತಕ್ ತಗೊಂಡಿದ್ದು. ಸೈಜ್ ಡಿಫ್ರೆನ್ಸ್ ನೀವೇ ನೋಡ್ತಾ ಇರ್ಬೋದು ಚೇತಕ್ಗೂ ಮತ್ತೆ ಏಥರ್ಗೆ. ಸೊ ಆಲ್ಮೋಸ್ಟ್ ಆಲ್ ಓಲಾ ಮತ್ತೆ ಏಥರು ಸಿಮಿಲರ್ ಸೈಜೇ ಬರುತ್ತೆ. ಸೊ ಗಾಡಿ ಚಾರ್ಜಿಂಗ್ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನಾವು ಗಾಡಿನ ಹಿಂದೆ ಪುಷ್ ಮಾಡಿದ್ರೇನು ನಮಗೆ ಪಾರ್ಕ್ ಅಸಿಸ್ಟ್ ಸೌಂಡ್ ಬರುತ್ತೆ. ಸೊ ಡಬಲ್ ಇಂಡಿಕೇಟರ್ಸ್ ಎಲ್ಲ ಆನ್ ಆಗಿದೆ ಇವಾಗ. ಒಂಥರ ಯೂನಿಕ್ ಫೀಚರ್ ಚೆನ್ನಾಗಿದೆ. ಸೊ ಬೂಟ್ ಸ್ಪೇಸ್ ಓಪನ್ ಮಾಡೋದು ಗೊತ್ತಲ್ವಾ? ಸೊ ಲೆಫ್ಟಿಗೆ ನಾವು ಟಾಗಲ್ ಮಾಡಿದ ತಕ್ಷಣ ಬೂಟ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಪೋರ್ಟಬಲ್ ಚಾರ್ಜರ್ ಕೊಟ್ಟಿದ್ದಾರೆ. ಸೊ ಈ ತರ ಪ್ಲಗ್ ಇರುತ್ತೆ, ನಿಮ್ಗೆ ಏನಾದರೂ ಆಚೆಗಡೆ ಸಾಕೆಟ್ ಇದ್ರೆ ಈ ತರ ಯೂಸ್ಫುಲ್ ಆಗುತ್ತೆ. ಸೊ ನಾನು ಚೇತಕ್ ಚಾರ್ಜಿಂಗ್ ಹಾಕಿ ಹಾಕಿ ರಿವರ್ಸ್ ಹಾಕಿದೆ. ಸೊ ಇಲ್ಲಿರುತ್ತೆ ಅಂತ ನಾನೇ ಮರ್ತೋದೆ, ಫ್ರಂಟಲ್ಲಿ ಇದೆ ಅಂತ. ಚಾರ್ಜಿಂಗ್ನ ಒಂದು ಟ್ಯಾಪ್ ಕೊಟ್ಟಿದ ತಕ್ಷಣ ಓಪನ್ ಆಗುತ್ತೆ. ಆಮೇಲೆ ಹಿಂಗೆ ಚಾರ್ಜಿಂಗ್ ಹಾಕೋದು. ಸೊ ನಾವು ಚಾರ್ಜಿಂಗ್ ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ಸ್ ಆದ್ಮೇಲೆ ನಮಗೆ ಚಾರ್ಜಿಂಗ್ ಆಗ್ತಿದೆ ಅಂತ ತೋರಿಸುತ್ತೆ. ನೋಡು, ಈ ತರ ಗ್ರೀನ್ ಕಲರ್ ಬಂದು ನಮ್ಗೆ ಈ ಬಾಕ್ಸ್ ಏನಿದೆಯಲ್ಲ ಇದು ಫ್ಯಾನ್ ಆನ್ ಆಗುತ್ತೆ. ಸೊ ಆನ್ ಆಗಿ ಇವಾಗ ಗಾಡಿ ಚಾರ್ಜ್ ಆಗ್ತಾ ಇದೆ. ಸೊ ಇಲ್ಲಿ ಇವಾಗ ಟೋಟಲ್ ರೇಂಜ್ ತೋರಿಸ್ತಾ ಇದೆ. ನಮ್ಗೆ ಇಲ್ಲಿ ಇವಾಗ ತರ್ಟಿ ಟೂ ಕಿಲೋಮೀಟರ್ಸ್ ರೇಂಜ್ ಅಂತ ಇದೆ. ಸೊ ಇವಾಗ ಫಾರ್ಟಿ ಫೋರ್ ಪರ್ಸೆಂಟ್ ಅಲ್ಲಿ ಇದೆ ಚಾರ್ಜಿಂಗು. ಸೊ ಇದು ನನ್ನ Ather four fifty X review. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಅಕಸ್ಮಾತ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye. Three points three point seven kilo ವಾಟಿಗೆ five hours thirty five minutes ತೊಗೊಳುತ್ತೆ. And ಅದರ ರೇಂಜ್ ಮಾತ್ರ ಕಡಿಮೆ ಇರುತ್ತೆ. ಬ್ಯಾಟ್ರಿಯಲ್ಲಿ ಬ್ಯಾಟ್ರಿ ಗಾಡಿಗಳಲ್ಲಿ ಇದೊಂದು ಡಿಸ್ಅಡ್ವಾಂಟೇಜ್. ಸೊ ಎಲೆಕ್ಟ್ರಾನಿಕ್ ವೆಹಿಕಲ್ಸಲ್ಲಿ ಇದೊಂದು ಡಿಸ್ಅಡ್ವಾಂಟೇಜ್ ಅಚ್ಚೆ ಡಿಸ್ಅಡ್ವಾಂಟೇಜ್ ಅನ್ನೋಕ್ಕೆ ಬರುತ್ತಲ್ಲ. ಸೊ ಬ್ಯಾಟ್ರಿ ಗಾಡಿಗಳಲ್ಲಿ ಇದೊಂದು ಡಿಸ್ಅಡ್ವಾಂಟೇಜ್ ಇದೆ. ಸೊ ತುಂಬ ಸಿಂಕ್ ಆಗುತ್ತೆ ವೀಲ್ಸ್ ಇರೋ ಡಿಸೈನ್ಗೂ ಮತ್ತು. ಸೊ.